ತನ್ನನ್ನೇ ಹೆಂಡತಿಯಾಗಿ ಸ್ವೀಕರಿಸಬೇಕೆಂದು ಭೀಮನನ್ನು ಕೇಳಿಕೊಂಡಳು. ಭೀಮನರ ಹಿಡಿಂಬೆ ರಾಕ್ಷಸಿ. ಭೀಮ ಹಿಡಿಂಬೆಯನ್ನು ವಿವಾಹವಾಗಲು ಒಪ್ಪಿದರೂ ಅವರಿಬ್ಬರ ಮದುವೆಗೆ ಹಿಡಿಂಬೆಯ ಅಣ್ಣ ಹಿಡಿಂಬ ಅಡ್ಡ ಬಂದ. ಬಿಡುವನೇ ಭೀಮ ತನ್ನ ಬಲಿಷ್ಠವಾದ ತೋಳುಗಳಿಂದ ಹಿಡಿಂಬನನ್ನು ಹಿಡಿದೆತ್ತಿ ಕುಕ್ಕಿ ಹಾಕಿ ಕೊಂದ. ಹಿಡಿಂಬೆಯನ್ನು ತಾನು ಮದುವೆಯಾಗುವುದಾಗಿ ತಾಯಿಯ ಬಳಿಗೆ ಬಂದು ಕೇಳಿದ. ಕುಂತಿಯೂ ಒಪ್ಪಿದಳು. ಭೀಮ ಹಿಡಿಂಬೆ ವಿವಾಹವಾದರು. ಹಿಡಿಂಬೆ ಪಾಂಡವರನ್ನು ಚೆನ್ನಾಗಿ ನೋಡಿಕೊಂಡಳು. ಅವರಿಗೆ ಬೇಕು ಬೇಕಾದ ಸವಿಯಾದ ಆಹಾರವನ್ನು ತಂದುಕೊಡುತ್ತಿದ್ದಳು. ಆ ಹಿಡಿಂಬೆ ವನದ ದಟ್ಟವಾದ ಕಾಡಿನಲ್ಲೂ ಪಾಂಡವರಿಗೆ ಯಾವ ಆತಂಕ ಅಸಮಾಧಾನ ಆಗದಂತೆ ಗಮನಿಸಿದಳು. ಕಾಲಕ್ರಮದಲ್ಲಿ ಹಿಡಿಂಬೆ ತಾಯಿಯಾಗುವ ಸೂಚನೆ ಕಂಡುಬಂದಿತು. ಭೀಮನಿಗೆ ಅತೀವ ಸಂತೋಷವಾಯಿತು. ಪಾಂಡವರು ಕಾಡು ಬಿಟ್ಟು ಏಕಚಕ್ರ ನಗರಕ್ಕೆ ಬಂದರು. ಆದರೆ ಹಿಡಿಂಬೆ ಅವರೊಂದಿಗೆ ಬರಲು ಒಪ್ಪಲಿಲ್ಲ. ಅವಳಿಗೆ ಅರಣ್ಯವೇ ಎಲ್ಲವೂ. ಮುಂದೆ ಆ ಅರಣ್ಯದಲ್ಲಿ ಹಿಡಿಂಬೆ ಘಟೋತ್ಕಚನೆಂಬ ಮಗುವಿಗೆ ಜನ್ಮ ನೀಡಿದ್ಲು. ಏಕಚಕ್ರ ನಗರದಲ್ಲಿ ಬ್ರಾಹ್ಮಣರ ವೇಷದಲ್ಲಿ ಭಿಕ್ಷಾಟನೆ ಮಾಡಿಕೊಂಡು ಜೀವಿಸತೊಡಗಿದರು. ಆ ವೇಷದಲ್ಲಿ ಅವರನ್ನು ಊರಿನಲ್ಲಿ ಯಾರೊಬ್ಬರೂ ಗುರುತಿಸುವಂತಿರಲಿಲ್ಲ. ಅದೊಂದು ದಿನ ಕುಂತಿದೇವಿಗೆ ನೆರೆಮನೆಯ ಹೆಂಗಸೊಬ್ಬಳು ಅಳುತ್ತಿದ್ದುದು ಕೇಳಿಸಿತು. ಆಕೆಯ ಸಂಕಟವನ್ನು ಕೇಳಲಾರದೆ ಕುಂತಿ ಅವಳ ಬಳಿಗೆ ಹೋಗಿ ಅವಳ ದುಃಖಕ್ಕೆ ಕಾರಣವೇನೆಂದು ಕೇಳಿದಳು. ಏಕಚಕ್ರ ನಗರಕ್ಕೆ ಒಡೆಯ ಬಕಾಸುರ. ಅವನೋ ರಾಕ್ಷಸ. ಜನರನ್ನು ಕೊಂದು ತಿನ್ನುವುದೇ ಅವನ ಕೆಲಸವಾಗಿತ್ತು. ಜನ ಭಯಭೀತರಾಗಿ ಬಕಾಸುರನಿಗೆ ತಾವೇ ಸರದಿಯಂತೆ ದಿನಕ್ಕೊಬ್ಬ ಮನುಷ್ಯನನ್ನು ಹಾಗೂ ಒಂದು ಎತ್ತಿನ ಗಾಡಿಯ ತುಂಬ ವಿಧ ವಿಧ ಆಹಾರಗಳನ್ನು ತುಂಬಿ ತಿನ್ನಲು ಕಳುಹಿಸಿಕೊಡುವುದಾಗಿ ಅವನಿಗೆ ಹೇಳಿದರು. ಬಕಾಸುರನೂ ಅದಕ್ಕೆ ಒಪ್ಪಿದ. ಒಪ್ಪಂದದಂತೆ ಊರಿನ ಜನರು ಪ್ರತಿನಿತ್ಯ ಕುಟುಂಬವೊಂದರ ಒಬ್ಬ ವ್ಯಕ್ತಿ ಹಾಗೂ ಗಾಡಿ ತುಂಬಾ ಆತನಿಗೆ ಆಹಾರವನ್ನು ಕಳುಹಿಸತೊಡಗಿದರು. ಬಕಾಸುರ ಗಾಡಿಯಲ್ಲಿ ಬರುತ್ತಿದ್ದ ವ್ಯಕ್ತಿಯನ್ನು ಜೊತೆಗೆ ಗಾಡಿಯಲ್ಲಿ ತುಂಬಿದ ಎಲ್ಲವನ್ನು ತಿಂದು ತೇಗುತ್ತಿದ್ದ. ಮರುದಿನ ಆ ಹೆಂಗಸಿನ ಕುಟುಂಬದ ಸರದಿ. ಮಾತಿನಂತೆ ಆಕೆ ತನ್ನ ಮಗನನ್ನು ಹಾಗೂ ಆಹಾರವನ್ನು ಕಳುಹಿಸಬೇಕಿತ್ತು. ಆಕೆಗೆ ಅವನೊಬ್ಬನೇ ಮಗ. ತನ್ನ ಪ್ರೀತಿಯ ಕುಡಿಯನ್ನು ರಾಕ್ಷಸನ ಬಾಯಿಗೆ ಒಪ್ಪಿಸಬೇಕಲ್ಲ ಎಂದು ರೋದಿಸುತ್ತಿದ್ದಳು. ಕುಂತಿ ಅವಳ ಸಂಕಟವನ್ನು ಅರ್ಥ ಮಾಡಿಕೊಂಡು ಆಕೆಗೆ ಅಭಯವನ್ನಿತ್ತು ತನ್ನ ಮಕ್ಕಳ ಪೈಕಿ ಒಬ್ಬರನ್ನು ಬಕಾಸುರನ ಮನೆಗೆ ಕಳುಹಿಸುವೆ, ನೀನು ನಿಶ್ಚಿಂತೆಯಾಗಿರು ಎಂದು ಹೇಳಿ ಮನೆಗೆ ಹಿಂತಿರುಗಿದಳು. ವಿಷಯ ತಿಳಿದ ಭೀಮನು ಬಕಾಸುರನನ್ನು ಎದುರಿಸಿ ಬರುವೆನೆಂದು ತಾಯಿಗೆ ಹೇಳಿದ. ಬಕಾಸುರನನ್ನು ವಧಿಸಿ ಊರಿನ ಜನರಿಗೆ ನೆಮ್ಮದಿ ತಂದು ಕೊಡುವುದೇ ಉದ್ದೇಶವೂ ಆಗಿತ್ತು. ಮರುದಿನ ಆಹಾರ ತುಂಬಿದ ಗಾಡಿಯನ್ನು ಹೊಡೆದುಕೊಂಡು ಬಕಾಸುರ ವಾಸಿಸುತ್ತಿದ್ದ ಗುಹೆಯ ಬಳಿಗೆ ಭೀಮ ಬಂದ.
ಭೀಮನಿಗೆ ಆಗ ಬಹಳ ಹಸಿವೂ ಆಗಿತ್ತು. ಬಕಾಸುರ ಬರುವ ಮೊದಲೇ ಗಾಡಿಯಲ್ಲಿದ್ದ ಎಲ್ಲ ಆಹಾರವನ್ನು ತಿಂದು ಮುಗಿಸಿ ಡರ್ರ್ ಎಂದು ತೇಗಿದ. ಅವನು ತೇಗಿದ್ದ ಶಬ್ದಕ್ಕೆ ಗುಹೆಯೊಳಗಿದ್ದ ಬಕನಿಗೆ ಎಚ್ಚರವಾಯಿತು. ಗುಡುಗುತ್ತಲೇ ಹೊರಬಂದ. ತನಗೆಂದು ತಂದಿದ್ದ ಆಹಾರವನ್ನು ಭೀಮನೊಬ್ಬನೇ ತಿಂದು ಮುಗಿಸಿದ್ದನ್ನು ಕಂಡು ಬಕಾಸುರನಿಗೆ ರೋಷ ಉಕ್ಕೇರಿತು. ವೇಗದಿಂದ ಬಂದು ಭೀಮನ ಬೆನ್ನ ಮೇಲೆ ಒಂದು ಗುದ್ದು ಗುದ್ದಿದ. ಕೆರಳಿದ ಭೀಮ ಬಕಾಸುರನಿಗೆ ತನ್ನ ಮುಷ್ಟಿಯಿಂದ ಒಂದು ಏಟು ಕೊಟ್ಟ. ಬಕಾಸುರ ದೂರ ಹೋಗಿ ಬಿದ್ದ. ಇಬ್ಬರಿಗೂ ಒಂದು ಹೋರಾಟವೇ ನಡೆಯಿತು. ಬಲಭೀಮನ ಏಟುಗಳಿಗೆ ಬಕ ದೊಡ್ಡ ಬಂಡೆ ಪುಡಿಪುಡಿಯಾಗಿ ಹೋದಂತೆ ಜಜ್ಜಿ ಹೋದ. ರಕ್ತ ಕಾರುತ್ತಾ ನೆಲಕ್ಕುರುಳಿ ಸತ್ತ. ಬಕ ತೀರಿಕೊಳ್ಳುವಾಗ ಅರಚಿದ ಶಬ್ದ ಇಡೀ ಊರಿಗೆ ಕೇಳಿಸಿ ಊರೇ ನಡುಗಿತು. ಪುರಜನರು ಕಂಪಿಸಿದರು. ಇನ್ನೆಲ್ಲಿಯ ಬಕಾಸುರ ಎಂಬ ಸುದ್ದಿ ಜನರಿಗೆ ಮುಟ್ಟಿದಾಗ ಹರ್ಷವೋ ಹರ್ಷ. ಎಲ್ಲರೂ ಕುಣಿದಾಡಿ ಮಾರುವೇಷದಲ್ಲಿದ್ದ ಭೀಮನನ್ನು ಎತ್ತಿ ಸಂತೋಷಪಟ್ಟರು. ಬಕಾಸುರ ವಧೆಯಾಗಿತ್ತು. ಆದರೆ ಜನರಿಗೆ ಬಕನನ್ನು ಕೊಂದು ಹಾಕಿದವನು ಪಾಂಡುಪುತ್ರ ಭೀಮನೆಂಬುದು ಮಾತ್ರ ತಿಳಿಯಲಿಲ್ಲ.